ಸತ್ಯವಾಗಲೂ ನನಗೆ ಈ ಜಾಗ ಇದೆ ಅಂತ ಗೊತ್ತಿರಲಿಲ್ಲ, ಗೂಗಲು ಹೇಳಿರಲಿಲ್ಲ. ಆ್ಯಂಡ್ ನಾನು ಏನಾದರೂ ಯಾರ್ದು ವೀಡಿಯೋ ನೋಡಿದರೆ ಬರ್ತಾನೆ ಇರಲಿಲ್ಲ 100%.
Hold up, hold up, don't go.
Okay, so ಏನಾಯಿತು ಅಂದರೆ ಬೇಸಿಕ್ಲಿ ನಾನು ಏನು ಏಷ್ಯಾಸ್ Cleanest ವಿಲೇಜಿಂದ ಬರಬೇಕಾದ್ರೆ ಟುವರ್ಡ್ ಚಿರಪುಂಜಿ ಒಂದು board ಕಾಣಿಸುತ್ತೆ, ಆಯಿತಾ, ಇದು ಟ್ರೆಕ್ಕಿಂಗ್ ಇದೆ ಅಂತ.
Oh, there's nothing here underneath. It's a sheer drop.
ನಾನು ನೋಡಿದ ಬೋರ್ಡಿಂದ 15 ಕಿಲೋಮೀಟ್ರು. ಆ್ಯಂಡ್ ಅವ್ರು ಹೇಳಿದ್ರು 40 ನಿಮಿಷ ಆಗುತ್ತೆ ಬರೀ ಹತ್ತಕ್ಕೆ ಅಂತ ಹೇಳಿದ್ರು.
If we get on top, how will we come back?
ಆಯಿತು ಬಿಡಪ್ಪ, ನೋಡೇ ಬಿಡೋಣ ಅಂತ ಬಂದವನು ಇದನ್ನು ನೋಡ್ತೀನಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ.
You climb, I'll record you. I can't record myself
ಈ ಬರೋ ವಿಡಿಯೋದಲ್ಲಿ ನನಗೆ ಗೊತ್ತಿದ್ದಂಗೆ ಯಾವ ಕನ್ನಡಿಗನೂ ಹತ್ತಿಲ್ಲ, ಹತ್ತಿದ್ರೆ Video ಮಾಡಿದ್ರಲ್ಲ, ಮಾಡಿದ್ರು ಹಾಕಿರಲ್ಲ.
because I've... Huh? No, go, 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 go.
ಓಕೆ, ಸೊ ಇದನ್ನು ನೋಡಿದ್ಮೇಲೆ ನೀವು 100% try ಮಾಡೇ ಮಾಡ್ತೀರಾ.
Oh man, legs are shivering.
ಫಾರ್ ಸಿಂಪಲ್ ರೀಸನ್ಸ್, ನನಗೆ okay height ಅಂದರೆ ತುಂಬ ಹೆದರಿಕೆ, ಹೆದರಿಕೆ ಅಂದರೆ ಹೆದರಿಕೆ.
You think I need two hands or one hand I can make it?
ಎಷ್ಟೊಂದು ಹರಿಹರ್ ಫೋರ್ಟ್ ಎಲ್ಲ ಬಿಟ್ಬಿಟ್ಟಿದ್ದೀನಿ, ಅದು ವಿಡಿಯೋ ನೋಡಿ ನೀವು, ಮಹಾರಾಷ್ಟ್ರ ಸೀರೀಸಲ್ಲಿದೆ.
Two hands, huh? Then I'll have to get rid of my camera.
so ಮುಂದೆ ಹೊರಡೋಣ, ಹೊರಡ್ತಾ ನಿಮ್ಗೆ ಹೇಳ್ತೀನಿ how was it, how is it not, who's this person that I'm recording.
You made it.
So ಶುರುವಿಂದ ಶುರು ಮಾಡುವ. ಓಕೆ, ಇದ್ರದ್ದು ಹೆಸರು ಬಂದು ಹೇಳೋಕ್ಕೂ ಬರೋದಿಲ್ಲ, ಯಾಕಂದರೆ this is basically in Meghalaya. Okay, so close to about 12 ಗಂಟೆ 4 ನಿಮಿಷಕ್ಕೆ ನಾನು ಶುರು ಮಾಡಿದ್ದು. ಫಸ್ಟ್ ಟೈಮ್ ನಾನು ಟ್ರೆಕ್ಕಿಂಗಲ್ಲಿ ಕೆಳಗಡೆ ಹೋಗ್ತಾಯಿದ್ದೀನಿ. ನಾನು ನಾರ್ಮಲ್ ಟ್ರೆಕ್ಕಿಂಗೆಲ್ಲ ಬಂದು ಫಸ್ಟ್ ಹತ್ತಿದ್ದೀನಿ ಮೇಲೆ ಹೊರತು ಕೆಳಗಡೆ ಹೋಗಿಲ್ಲ. ಓಕೆ, ಸ್ಟೆಪ್ಸ್ ಮಾಡಿದ್ದಾರೆ. ಆವಾಗ ನಾನು ಸುಮ್ಮನೆ ಎಂಕ್ವೈರ್ ಮಾಡಿದೆ, ಅವ್ರು ಹೇಳಿದ್ರು ಕೆಳಗೆ ಹೋಗಬೇಕು, ಮೇಲೆ ಹೋಗಬೇಕು, ಮೇಲೆ ಹೋಗ್ಬೇಕು, ಕೆಳಗೆ ಹೋಗಬೇಕು, ಆಯಿತಾ. ಆ್ಯಂಡ್ ಲಾಸ್ಟ್ ಪಾರ್ಟ್ ಮಾತ್ರ ರಾಕ್, ಅದನ್ನೊಂದು ಸ್ವಲ್ಪ ಗಮನ ಇಟ್ಕೊಳ್ಳಿ, that is a little difficult ಅಂತ ಹೇಳಿದ್ರು. ಆಯಿತು ಬಿಡು ಗುರುವೆ ಅಂದ್ಬಿಟ್ಟು. ಸದ್ಯಕ್ಕೆ ನನಗೆ ಆ್ಯಕ್ಚುಲಿ 8 ಜನ ಆಂಧ್ರದವರು ಸಿಕ್ಕಿದ್ರು. ಓಕೆ, ಅವರು ಗೌಹಾಟಿ IITಲಿ ಓದ್ತವ್ರೆ. ಓಕೆ, ಅವ್ನು ಬನ್ನಿ ಬನ್ನಿ ಅಂತ ಹೇಳಿದ್ರೆ ಅವ್ರು ಬರಲೇ ಇಲ್ಲ. ಸೊ ಇವ್ರು ಕಾಯ್ಕೊಂಡಿದ್ರೆ ಆಗೋದಿಲ್ಲ ಅಂತ ನಾನಾಗಿದ್ದು ನಾನು ಶುರು ಹಚ್ಕೊಂಡೆ. ಇಲ್ಲಿ ಮಳೆಗಾಲದಲ್ಲಿ ಬಂದರೆ ನೀರು ಸಿಕ್ಕಾಬಟ್ಟೆ ಹರಿಯುತ್ತೆ, ಸಿಕ್ಕಾಬಟ್ಟೆ ನೀರು ಹರಿಯುತ್ತೆ. ಇದು ಬಂದು ಮಾರ್ಚ್ ಇರೋದ್ರಿಂದ, ಮಾರ್ಚ್ 2024ಲಿ ನೀರು ಅಷ್ಟಿಲ್ಲ, ಬಟ್ ಇರೋ ನೀರು ನೀವು ನೋಡಿದ್ರೆ it's absolutely crystal clear. Can you see it? ಹೊರಡುವ ಒಂದು ಪ್ರಾಬ್ಲಮ್ 100% ಆಗುತ್ತೆ ಅಂತ ಗೊತ್ತು ನನಗೆ, ದಟ್ ನನ್ನ ಕ್ಯಾಮ್ರಾ ಆನ್ ಲೋ ಲೈಟಲ್ಲಿ it will not capture. ಹೇಳಿಲ್ವಾ? ಇಲ್ಲಿ ನಾನು actually I am crossing over a bridge. Okay, it is all made of bamboos. ಆಯಿತಾ, they use it extensively. Okay, ನನಗೆ ಸತ್ಯವಾಗಿ ಹೇಳ್ತೀನಿ, ಬ್ಯಾಂಬೂಸ್ ಇಷ್ಟು ಸ್ಟ್ರಾಂಗ್ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಆ ಸ್ಟ್ರೆಂತ್ನ ಹೆಂಗೆ ಯೂಸ್ ಮಾಡ್ಕೋಬೇಕಂತ ನನಗೂ ಗೊತ್ತಿಲ್ಲ, ಬಟ್ ಗೊತ್ತಿರೋರಿಗೆ ಮಾಡಿದರೆ ದ್ಯಾಟ್ ಇವಾಗ ಇದ್ರ ಕೆಳಗೆಲ್ಲ ನೀರು ಹರಿಯುತ್ತೆ, ಇದನ್ನು ಒಡ್ಕೊಂಡು ಹೋಗೋಷ್ಟು ಚಾನ್ಸ್ ಇಲ್ಲ ಆ ನೀರಿಗೆ, ಅಷ್ಟು ಗಟ್ಟಿ ಕಟ್ಟಿದ್ದಾರೆ. ಬಟ್ ಬೆಂಗಳೂರಲ್ಲಿ ಬೆಳೆದವನಿಗೆ ಇದೆಲ್ಲ ದೊಡ್ಡ ವಿಷಯನೇ. ನಡೆಯೋದು ಸ್ಟೆಪ್ಸಲ್ಲಿ ಗೊತ್ತಾಗುತ್ತಾ? ಅದು ಮುರಿಯಲ್ಲ, ಬಟ್ ಮುರಿದ್ಬಿಟ್ರೆ ಏನೇ ಕತೆ. ಪ್ಲಸ್ ಕೈ ಇಟ್ಕೊಂಡಿದ್ದೀನಲ್ಲ, ಸ್ಪ್ಲಿಂಟರ್ಸ್ ಅಂದರೆ ಏನಾದರೂ ಸ್ವಲ್ಪ ಸ್ವಲ್ಪ ಏನಾದರೂ ಚೂಪ್ ಚೂಪ್ ಏನಾದರೂ ಇದ್ದರೆ ಕೈ ಚುಚ್ಕೊಂಡ್ರೆ ಏನೇ ಮಾಡೋದು, ಅದು ಬೇರೆ ಯೋಚನೆ. ಪ್ಲಸ್ ಏನಂದರೆ ನಂದು ಶೂಸ್ ಬಾಲ್ಡಾಗ್ಬಿಟ್ಟೈತೆ, ಅವು ಫುಲ್ಲು ವರ್ನ್ ಔಟು. ಯಾವ <coughs> ಜಾರು ಬಿದ್ದು ಈ ಕ್ಯಾಮ್ರಾ ಇಟ್ಕೊಬೇಕು, ಮುಂದೆ ಡ್ರೋನ್ ಬೇರೆ ನೇತಾಕೊಂಡಿದ್ದೀನಿ, ಹಿಂದೆ 3 ಲೀಟರ್ ವಾಟ್ರು ಪ್ಲಸ್ ಚಾರ್ಜರು ಅದು ಇದು ಸೇರಿಸ್ಕೊಂಡ್ರೆ ನನ್ನ ವೆಯ್ಟ್ ಜೊತೆಗೆ ಎಕ್ಸ್ಟ್ರಾ. ನೋಡಿ, ಈ ಸ್ಟೆಪ್ಸ್ ಎಲ್ಲ ಇಳ್ಕೊಂಡು ಹೋಗ್ಬೇಕು. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಈ ಥರ. ಓಕೆ, ಇಲ್ಲೆಲ್ಲ ನೀರು ಹರಿತಾ ಇರುತ್ತೆ. If you come in the month of June, July, August ಬರೋದು ಅವಶ್ಯಕತೆ ಇಲ್ಲ ಅನಿಸುತ್ತೆ, because it be too crazy. This is a hanging bridge that we will have to cross. ಅದ್ರ ಕೆಳಗೆ ನೀರು ಹೋಗುತ್ತೆ, ಬಟ್ it is safe ಅಂತ ಪೀಪಲ್ ಸೇ. ಹಲೋ ಹೇಳಿದೆ, ಹಲೋ ಹೇಳಿದ್ರೆ ನೀವು ಪ್ಲೀಸ್ ನಂಗೆ ಒಂದು ಹಲೋ ಹೇಳಿ, ಹಲೋ ಹೇಳಿ ಅಂದ್ರೆ ಹೈ ಹೇಳಿ. ಈ ಬ್ರಿಡ್ಜ್ ಆಲ್ರೆಡಿ ಕುಣಿತೈತೆ, ಹ್ಯಾಂಗಿಂಗ್ ಬ್ರಿಡ್ಜ್. ಕ್ಯಾಮ್ರಾ ಸ್ವಲ್ಪ ಮೇಲೆ ಕೆಳಗೆ ಹೋಗ್ಬೋದು. It is not because of my weight, it is how it is made. Rust ಆಗಿಬಿಟ್ಟಿದೆ ಪೂರ್ತಿ, ಕಾಣುತ್ತಾ? ರಸ್ಟೆಡ್. ನೋಡೋಣ ಹೇಗೆ ಎಕ್ಸ್ಪೀರಿಯನ್ಸ್ ಇದೆ. So already if you look at it, one ಮೌಂಟೇನಿಂದ ಇಳಿದೆ, ಇದು ರಿವರ್ನ ಕ್ರಾಸ್ ಮಾಡ್ತಾ ಇದ್ವಿ. ಸೊ ಇನ್ನೊಂದು ಮೌಂಟೇನ್ ಹತ್ತಿರ ಇದೆ, ನೋಡೋಣ how it is. ಬರೀ 40 ಮಿನಿಟ್ಸ್ ಅಲ್ವಾ ಅಂತ ಹೇಳಿದ್ರು. ಸೊ ಅದಕ್ಕೆ ಅವನು ತಗೊಂಡು ಚೆನ್ನಾಗಿ. ಸೊ ಇನ್ಫಾರ್ಮೇಷನ್ ನಿಮಗೆ ಬೇಕಂದರೆ, ನಿಮಗೆ ಶಿಲಾಂಗಿಂದ this will be about 41 kilometers, ಆಯಿತಾ? Many people don't come here. I don't know why they miss it, ಆಯಿತಾ? They go to cleanest village. ಅದನ್ನು ಮಾಡಿದ್ದೀನಿ ವಿಡಿಯೋ, ನೋಡ್ಬೋದು. ಪ್ಲಸ್ ದಾವ್ಕಿ ರಿವರ್ ಅಂತ ಅದ್ರ ಪಕ್ಕದಲ್ಲಿ ಸ್ಟ್ರಿಂಗ್ ಪ್ರುಂಗ್ ಪ್ರುಂಗ್ ಟ್ರಾಮ್ ಅಂತ ಏನೋ ಇದೆಯಂತೆ, ಸೂಪರ್ ಆಗಿದೆಯಂತೆ. ದಾವ್ಕಿ ರಿವರ್ಗಿಂತ ಅಲ್ಲಿ ಫುಟೇಜ್ ಚೆನ್ನಾಗಿ ಬರುತ್ತಂತೆ. ಅದು ಹೆಂಗೆ ಮಿಸ್ ಮಾಡಿದೆ ನನಗೆ ಗೊತ್ತಾಗಿಲ್ಲ. ಅದು ಯಾವಾಗ ವಾಪಸ್ ಹೋಗ್ತೀನೋ ಗೊತ್ತಿಲ್ಲ ನನಗೆ, because ಆ ಫೇಸಲ್ಲಿ ರೋಡ್ ತುಂಬ ಖರಾಬಾಗಿತ್ತು. ಓಕೆ, ಸೊ ಇದೆಲ್ಲ ನ್ಯಾವಿಗೇಟ್ ಮಾಡಿಕೊಂಡು ನಡ್ಕೊಂಡು ಈ ಕ್ಯಾಮ್ರಾ ಇಟ್ಕೊಂಡು, ಓಕೆ, ಈ ಏನು ಉರಿ ಬಿಸಿಲಲ್ಲಿ ನಂದು ಪ್ಲಾನ್ ಇದ್ದು ಚಿರಪುಂಜಿಲಿ ಹೋಗಿ ಹಾಲ್ಟ್ ಹೊಡಿಯೋಣ ಅಂತ. ಓಕೆ, ಇಲ್ಲ ಹೋಮ್ ಸ್ಟೇ ಸಿಕ್ಕಿದ್ರೆ ಇವ್ಳು ಉಳ್ಕೊಂಬಿಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. Because I know that ಇವಾಗ ಹೋಗೋದಷ್ಟು ಎನರ್ಜಿ ಡೌನು, ಮೇಲೆ ಬರ್ತಾ ಎನರ್ಜಿ ಡೌನು, ಮೇಲೆ ಬಂದರೆ ವಾಪಸ್ ಬರ್ತಾ, ಯಾಕಂದರೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಯಾವುದು ಮೇಲೆ ಯಾವುದು ಕೆಳಗೆ ಗೊತ್ತಾಗ್ತಾಯಿಲ್ಲ. ಅಲ್ಲಿ ರಿವರ್ ಹೋಗ್ತಾ ಇದೆ, ಕ್ಯಾಮ್ರಾ ಅಷ್ಟು ಕ್ಯಾಪ್ಚರ್ ಮಾಡ್ತಾ ಇದೆ. It's blue in color, green in color. It is Chumax, it is Chumax, ಆಯಿತಾ? You need to notice. ಇದನ್ನು ನಾವು ಕಲ್ತ್ಕೊಂಡ್ಬಿಟ್ರೆ ಕನ್ನಡಿಗರಾಗಿ, if you look at it, ನನ್ನ ರೈಟ್ ಸೈಡಲ್ಲಿ ರಾಕ್ಸ್ ಇದೆ, ರಾಕಿ ಮೌಂಟೇನ್ ಬೇಸಿಕ್ಲಿ, ಜೊತೆಗೆಲ್ಲ ಟ್ರೀಸ್ ಗೀಸು ಎಲ್ಲ ಇದೆ. ಬಟ್ ಎಲ್ಲಿ ನೀವು ಏನು ಮಾಡೋಕ್ಕಾಗಲ್ವೋ ಅಲ್ಲಿ ಬ್ಯಾಂಬೂಸ್ ಹಾಕ್ಬಿಟ್ಟಿದ್ದಾರೆ, so that people can walk. And believe me, ಅವ್ರು ಮಾಡಿರೋ hard work is so brilliant that you will not fall. It's just the fear, ಆ ಜೀವದ ಭಯ. I was thinking ಜೀವದ ಭಯ, what is it ಅಂತ I am thinking about it, ಆಯಿತಾ? ಬಿದ್ದು ಸತ್ತೋಗ್ಬಿಡ್ತೀವ? It is not that, ಆಯಿತಾ? Just the fear, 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 fear. No, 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 ಅದು ನನಗೆ ಯಾಕೋ ಚಿಕ್ಕ ವಯಸ್ಸಿನ ಇದೆ ಹೈಟಲ್ಲಿ. ಓಕೆ, ಅದನ್ನು ಈ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ that 99% I think I will cover it, ಆಯಿತಾ? ಪ್ಲಸ್ ಬರೋ ಸನ್ನಿವೇಶಗಳಲ್ಲಿ ತುಂಬ ತುಂಬ ಚೇಂಜಸ್ ಬರುತ್ತೆ, that I will tell you about it. ಹೇಗೆ ಅಂದರೆ, because I am editing, I know what is gonna happen. ನಾನು ಹೋಗ್ತಾ ಹೋಗ್ತಾ ಜಾಗದಲ್ಲಿ I will actually come across two people who Shillong ಯಾವುದೋ ಮ್ಯಾರೇಜ್ ಬರ್ತಾರೆ, ಇಂಡಿಯನ್ಸ್. ಅವ್ರನ್ನ ಮಾತಾಡಿಸ್ತೀನಿ ಆ್ಯಂಡ್ ಅವ್ರು ಕೂತ್ಕೊಂಡು ಕೂತ್ಕೊಂಡು ಹೋಗ್ತಾರೆ, ಅವ್ರನ್ನ ಬಿಟ್ಟು ಮುಂದೆ ಹೋಗ್ತೀನಿ. ಫಾರಿನರ್ಸ್ ಸಿಗ್ತಾರೆ, ಡ್ಯಾನಿಯಲ್ಲು ಮತ್ತು ಮೆಫೇರ್ ಅಂತ, they are from US. ಅವನಿಗೂ ತುಂಬ ಹೈಟ್ ಅಂದರೆ ಫಿಯರು. ಓಕೆ, ಆ್ಯಂಡ್ ನಾನು ಹೇಳಿದೆ ನನಗೂ ಅದೇ ಪ್ರಾಬ್ಲಮ್ ಇದೆ, ಬನ್ನಿ ಹೋಗೋಣ ಅಂತ. You will not believe, ಆಯಿತಾ? It comes a stage, I will tell you because I know what is gonna happen, ಆಯಿತಾ? Because I already covered it, I am editing at the moment. ಒಂದು ಜಾಗ ಬರುತ್ತೆ, it will tilt to the left, full ವಾಲ್ಕೊಳ್ಳುತ್ತೆ. Right ಸೈಡಲ್ಲಿ ವಾಲ್ ಇದೆ, ಅದು ಗೋಡೆ ಅಂದರೆ ನಮ್ಮ ರಾಕಿ ಮೌಂಟೇನ್, ಲೆಫ್ಟ್ ಸೈಡಲ್ಲಿ ಪಾತಾಳ. ಓಕೆ, ನಡೆಯೋಕ್ಕಾಗಲ್ಲ, which you will see about it. ಅದಾದಮೇಲೆ he will set back. ಅವನು ಎಂಕರೇಜ್ ಮಾಡ್ತಾನೆ, you keep going ಅಂತ ಅವಳಿಗೆ ಹೇಳ್ತಾನೆ. ಅವಳು ಹೇಳ್ತಾಳೆ ನನಗೂ ವಾಪಸ್ ಹೋಗ್ತೀನಿ ಅಂದಾಗ, you keep coming, you keep. ಸುಮ್ಮನೆ ಬ್ಲೈಂಡಾಗಿ I will go and you will not believe what will happen next. I want to watch this. Look at this Rocky Mountain. ಇದೆಲ್ಲ ಮಾಡಿರಲಿಲ್ಲ ಅಂದರೆ how in the world will people like me come and explore? ನೀವುಗಳು ಈ ವಿಡಿಯೋ ನೋಡಿದ್ರೆ how will you come and explore? That you tell me. ಅದಕ್ಕೆ ಹೇಳೋದು, you need to actually support some people are actually doing some kind of a great work. You see ನನ್ನ ಕಷ್ಟ ಏನು ಅಂತ, right side camera, left side camera ಇಟ್ಕೊಳ್ಳೋದು, ದಾರಿ ನೋಡೋದು, ಎಲ್ಲಿ ಕ್ಯಾಮ್ರಾ ಗುದ್ದುತ್ತೆ ಅಂತ ಬೇರೆ ಯೋಚನೆ. Look at that water. Actually ಬೆಳಗ್ಗೆ ಸ್ಟಾರ್ಟ್ ಮಾಡಿ ತುಂಬ ಟೈಮ್ ತೊಗೊಂಡಿದ್ದೇನೆ, taken a lot of footage. And ಇನ್ನೊಂದು very important that I want tell you is, ನಂದು ಎರಡು ಬ್ಯಾಟ್ರಿಲಿ ಒಂದು ಬ್ಯಾಟ್ರಿ ಔಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ಇದರಲ್ಲಿ ಮ್ಯಾನೇಜ್ ಮಾಡ್ಬೋದು ಅಂತ ಬಂದೆ, but like I told you, this was not a scheduled thing. ನನಗೆ ಇದು ಪ್ಲಾನ್ ಇರಲಿಲ್ಲ, ನೋಡಿದೆ ಅಂತ ಆ ಬೋರ್ಡ್ ಬಂದುಬಿಟ್ಟೆ. ಇದು it will not record more than 25 minutes. So journey ಎಷ್ಟೊತ್ತಿದೆ ನನಗೆ ಗೊತ್ತಿಲ್ಲ. I to save as much as I can, so I can take great footage. But you will not believe, ಎಲ್ಲೆಲ್ಲಿ ಗ್ರೇಟ್ ಫುಟೇಜ್ ತೊಗೊಬೇಕು ಅಲ್ಲಿ ಅಲ್ಲಿ ತೊಗೊಳಕ್ಕೆ ಆಗಲಿಲ್ಲ, because battery kept dying, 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 dying. You see, all along I am travelling along, ಯಾವ ಜೀವ ಕಾಣಿಸ್ತಾ ಇಲ್ಲ. ಮುಂದೆ ಹೋಗೋದು ಬೇಡವೋ, ಮುಂದೆ ಹೋಗೋದು ಬೇಡವೋ, ಆ ಯೋಚನೆಯಲ್ಲಿ ನಾನಿದ್ದೀನಿ. ಬಟ್ ಹೋಗೋಣ, ಟೈಮ್ ಇದಿಲ್ಲ, ಇನ್ನು ಉರಿ ಬಿಸಿಲು. ಇಲ್ಲಿ ಹೆಂಗಂದರೆ ಬೇಸಿಕಲಿ ನಿಮಗೆ ಮೇಘಾಲಯದಲ್ಲಿ ಬಿಸಿಲು ಟೈಮಲ್ಲಿ, ಅಂದರೆ ಬೆಳಗ್ಗೆ ಬಿಸಿಲಿದ್ದಾಗ ತುಂಬ ಬಿಸಿಲು. ಯಾವಾಗ ಅದು 4 ಗಂಟೆ ಹಂಗಾಗುತ್ತೆ, ನೀವು ಯಾವ ಸೀಸನ್ಗಾರ ಬನ್ನಿ, ಚಳಿ ಹೊಡೆಯೋ ಸ್ಟಾರ್ಟ್. ಉಫ್ ಅಂದರೆ ಉಫ್ ಅಂತ ಗಾಳಿ ಬರುತ್ತೆ, ಉಫ್ ಅಂತ. ಇಲ್ಲೇ ನಾನು ಮೀಟ್ ಮಾಡಿದ್ದು.
It's getting scarier by the minute, huh?
Yeah.
You have to climb up there.
Where?
You have to go down and then climb up there.
Oh, no. The problem is, I'm carrying a lot of things with me. I've seen 16 states.
Oh, that's nice.
Oh, teri ke, this is really scary. Oh, teri. Where is the grip? Oh.
ಕಾಣಿಸುತ್ತಾ? ರೈಟ್ ಸೈಡಲ್ಲಿ ನಮ್ಮ ಮೌಂಟೇನ್. ಇಲ್ಲೆಲ್ಲ ಮಾಡಿದರೆ, ಇಲ್ಲಾಂದ್ರೆ ಹೆಂಗೆ ಹೋಗೋದು ಆ ಕಡೆ? It's beautiful trek ಮಾತ್ರ. I will say this is the best trek that I've done in India in the last 16, 15, not 16, it is 1.5 years ಅಂದ್ರೆ ಎಷ್ಟಿತ್ತು, 18 months. ನಾನು ಹೇಗೆ ಮ್ಯಾನೇಜ್ ಮಾಡ್ತೀನಿ I don't know, because height ಅಂದರೆ ಹೆದರಿಕೆ. ಲೆಫ್ಟ್ ಸೈಡಲ್ಲಿ ಪಾತಾಳ, ಪಾತಾಳ ಒಂದು ದಿವಸ ನೋಡಲೇಬೇಕು. ಓಕೆ, ನಮ್ಮ ತಿಥಿ ಆದಾಗ. ಬಟ್ ಇವಾಗಲೇ ಎಲ್ಲ ಕಾಣಿಸ್ತಿದೆ. ಈ ಥರನೇ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಬೆಟ್ಟಗಳ ಮೇಲೆ ಈ ಥರ ಮಾಡಿದ್ರೆ ಬಂಬುಗಳ್ನ ಇಟ್ಕೊಂಡು they can bring it from Assam ಅಂತ ಹೇಳ್ತೀನಿ, ಮೇಘಾಲಯ. ಇನ್ನು ನಾನು ನಾಗಾಲ್ಯಾಂಡು, ಅರುಣಾಚಲ್, ತ್ರಿಪುರ, ಮೇಘಾಲಯ, ಇದು what is that, Mizoram ಮತ್ತು ಮಣಿಪುರ್ ಹೋಗಿಲ್ಲ. So I don't know about it. ಅಲ್ಲೂ ಹಿಂಗೆ ಇರ್ಬೋದು. ಬಟ್ ಇವತ್ತು ಅರ್ಥ ಆಯಿತು that bamboos are very strong and ಇವ್ರು ಕಟ್ಟಿದ ರೀತಿಗಳು. ಓಕೆ, ಅಲ್ಲಿ ಎಲ್ಲೆಲ್ಲಿ see if you look at horizontal bamboos ಹಾಕಿದ್ದಾರೆ ಗೊತ್ತಾ, ಅದನ್ನ ಕಟ್ ಮಾಡಿ ಜಾರ್ದಂಗೆ ಇಟ್ಟು ಅದಕ್ಕೆ ದಾರ ಹಾಕಿ ಕಟ್ಟಿರೋದು is amazing. Hats off to those people. Yeah, do you see this? ಇದಿಲ್ಲ ಅಂದರೆ how will you go to the other side? ನೋಡೋಕ್ಕೆ ಕಷ್ಟ ಅನಿಸಿದ್ರೆ ಹೋಗ್ತಾರೋ ಹೆಂಗಿರ್ಬೇಕು.
ಲೆಫ್ಟಲ್ಲಿ ನೋಡೋಕ್ಕೆ ಹೆದರಿಕೆ, ಲೆಫ್ಟಲ್ಲಿ ನೋಡೋಕ್ಕೆ ಸತ್ಯವಾಗ್ಲೂ ಹೆದರಿಕೆ. ಜೂನ್, ಜುಲೈ, ಆಗಸ್ಟಲ್ಲಿ it'll be very difficult yeah. ಆ ಟೈಮಲ್ಲಿ I suggest please don't come. September ಮೇಲೆ ಟ್ರೈ ಮಾಡಿ, ಆ 3 ಮಂತ್ಸ್ ಬಿಟ್ಬಿಡಿ. ವಿಂಟರಲ್ಲಿ ಹೆಂಗಿದೆ I don't know, ಯಾರನ್ನೂ ಎಂಕ್ವೈರ್ ಮಾಡಲಿಲ್ಲ, ಕೇಳೋಷ್ಟು ಎನರ್ಜಿ ಇರಲಿಲ್ಲ. Do you see how much of hard work has to be put? Lot of hard work. ಪಡಬೇಕಲ್ವಾ? ಬರೀ ಕಷ್ಟಪಡೋದೇನು, ಬರೀ ಕೆಲಸ ಮಾಡಿ ಮಾಡಿ ಅದ್ರಲ್ಲಿ ಕಷ್ಟಪಡೋದೇನು? ದಿಸ್ ಕಷ್ಟ is comes with thrill, thrill. ಎಲ್ಲರೂ ಹೇಳ್ತಾರೆ. ಆ್ಯಂಡ್ ಸಮ್ ಪೀಪಲ್ ನನಗೆ ಮೆಸೇಜ್ ಮಾಡಿದ್ರು, ಜಾಸ್ತಿ ಏನು ಬದನೆಕಾಯಿ ಸಬ್ಸ್ಕ್ರೈಬರ್ಸ್ ಇಲ್ಲ, ಮೆಸೇಜ್ ಹಾಕಿದ್ರು, ಯಾಕೆ ನೀನು ಫಾರಿನ್ ಟ್ರಿಪ್ ಹೊಡಿಬಾರ್ದು, ಇದೆಲ್ಲ ಎಕ್ಸ್ಪ್ಲೋರ್ ಮಾಡೋದು, ನಿಂಗೆ ಸಿಕ್ಕಾಪಟ್ಟೆ ವ್ಯೂಸು, ಸಿಕ್ಕಾಪಟ್ಟೆ ಸಬ್ಸ್ಕ್ರೈಬರ್ಸ್. ಗುರುವೇ, ಯಾರು ಫಾರಿನ್ ಕಂಟ್ರಿಗೆ ಹೋಗಿ ನಮ್ಮ ಕನ್ನಡಿಗರು ಮಾಡ್ತಾರೋ ಅವ್ರನ್ನ ಕೇಳಿ, ಇಲ್ಲೆಲ್ಲ ಬಂದಿದೆಯಾ ಗುರುವೇ, ನೀನು ಇದನ್ನು ತೋರಿಸಿದ್ಯಾ, ನಿಂಗೆ ಅಷ್ಟು ಜನ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇಟ್ಕೊಂಡಿದ್ಯಾ, ಆಯಿತಾ? ಇದು ತೋರಿಸಿದ್ರೆ ನಾವು ಹೋಗಲ್ವಾ? ಈ ಚಿಕ್ಕ ಚಿಕ್ಕ ಚಾನಲ್ ಇಟ್ಕೊಂಡು ಅವನು ಮಾಡ್ತಾವನೆ, ಅವನ ಬಗ್ಗೆ ನಮ್ಗೆ ಗೊತ್ತಿಲ್ಲ.
You get down one hill, you will be getting onto the another.
<laughs>
That's how it is.
You guys have to go really slow.
Oof.
ಕಾಣುತ್ತಾ ಲೆಫ್ಟ್ ಸೈಡ್ಲಿ ಡ್ರಾಪು. ಇವಳನ್ನ ಹೆಸರೇ ಮೆಫೇರ್ ಅಂತ.
Just walk, just walk, that's it.
It's right here, Daniel. You're on the scariest part. Yeah, made it.
Oh man, I did.
<laughs> You got it, Daniel.
Oof. Just walk, just walk, that's it.
It's right here, Daniel.
Once in a lifetime you're getting it.
You've done the hardest part. You've done the hardest part already.
Rock.
Lean on this side. That's it. Lean on this side. Walk.
Yeah, the rock is nicer.
Imagine the guys who came on to do this.
<laughs> I cannot imagine.
Correct?
<laughs> You made it.
Yeah, you made it.
Oh my god.
<laughs> You made it.
Look, going down's gonna suck so bad.
ಕಾಣುತ್ತಾ ಸಿಚುಯೇಷನ್ನು? ಅಲ್ಲಲ್ಲಿ ಡಸ್ಟ್ಬಿನ್ಸ್ ಇಟ್ಟಿದ್ದಾರೆ. ಏನೇ ದಯವಿಟ್ಟು ತಿನ್ನೋದು ಕುಡಿ ತಗೊಂಬಂದ್ರೆ ಅಲ್ಲೇ ಎಸೀರಿ, ಎಲ್ಲೂ ಬೇರೆ ಕಡೆ ಎಸಿಬೇಡಿ. ಇಷ್ಟು ಕ್ಲೀನಾಗಿ ಅವ್ರು ಮೇಂಟೈನ್ ಮಾಡೋದು. ಬೇರೆ ಪ್ರಪಂಚದವ್ರು ಬಂದು, ಅಂದರೆ ಬೇರೆ ಸ್ಟೇಟವ್ರು ಬಂದು ಹಾಳು ಮಾಡಿದ್ರೆ ಚೆನ್ನಾಗಿಲ್ಲ. ಇದೇ ಸಮಯ ಅವನು ಕಳಚ್ಕೊಂಡ, ಅಲ್ಲಿ ಕೂತ್ಕೊಂಡ್ಬಿಟ್ಟ, ಆಗಲಿಲ್ಲ.
Oh boy.
ಅವಳಿದ್ದಕ್ಕೆ ನಾನು ಮುಂದೆ ಹೋಗ್ತಾ ಇದ್ದೀನಿ. ಕೈ ಕಾಲು ನಡುಗ್ತಾ ಇದೆ, ನಿಜವಾಗ್ಲೂ ಹೇಳ್ತೀನಿ, ಕೈ ಕಾಲು ನಡುಗ್ತಾ ಇದೆ. ಏನಕ್ಕಂದರೆ plus one day back only I done a heavy trekking, heavy duty.
Oh no.
Look at this sheer beauty. Patience ಇದ್ದರೆ ಪ್ಲಸ್ ಧೈರ್ಯ ಇದ್ದರೆ I would have shot even more greater clips.
Oh. Huh.
Plus ಏನಂದರೆ ಈ ಶಾರ್ಟ್ಸ್ ಹಾಕಿರೋದು ನಾನು ನನ್ನ ಲೆಫ್ಟ್ ಸೈಡ್ ಪಾಕೆಟಲ್ಲಿ ಇದಿದೆ, ಯಾವುದು ಮೊಬೈಲ್ ಇದೆ, ರೈಟ್ ಸೈಡಲ್ಲಿ ಕಾರ್ ಕೀ ಇದೆ. ಯಾವಾಗ ಬಿದ್ದೋದ್ರೆ ಹೆಂಗೆ ತಗೊಳ್ಳೋದು, ಅದು ನಂದು ಯೋಚನೆ ಬೇರೆ. ಬಟ್ I am proud that ಇಲ್ಲಿ ತನಕ ಬಂದವನು.
Come on, boy. You can do it. You can do it.
I am really proud of myself.
Don't get scared.
ಬನ್ನಿ, ನೀವು ನೋಡ್ತಾರೆ this like virtual video. ನೀವು ನಡೆದಾಗ ಹಿಂಗೆ this is the feeling that you will get. ಅವಳು ಪಾಪ ಅವನಿಗೆ ಕನ್ವಿನ್ಸ್ ಮಾಡಿ ಟ್ರೈ ಮಾಡ್ತಾ ಅವಳ ಹಿಂದೆ, ನಾನು ಮುಂದೆ ಬಂದಿದ್ದೀನಿ. ಇವಾಗ ಅವಳು ಬಂದಿಲ್ಲ ಅಂದರೆ ನನ್ನ ಕತೆ ಏನೋ ಮುಂದೆ ನನಗೆ ಗೊತ್ತಿಲ್ಲ.
Whew.
But she sounded very nice, nice lady. ಇದು ನೋಡಿ, ಕೆಳಗೆ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ.
Ooh, this is shaky.
ಆ ಕಟ್ಟದವನಿಗೆ ಏನು ಕೆಲ ಇರಬೇಕಪ್ಪ? ಎಷ್ಟು ಜನ ಕಟ್ಟದ ಟೈಮಲ್ಲಿ ಎಷ್ಟು ಜೀವ ಕಳ್ಕೊಂಡವರು, ಅಲ್ಲಾಡಲ್ಲ ಹಂಗಿಟ್ಟವ್ರೆ. ಬಟ್ ಆದ್ರೆ ಮನುಷ್ಯನಿಗೆ ಭಯ ಅನ್ನೋದು ಇರುತ್ತಲ್ವಾ, ಭಯ ಭಯ. ಇಷ್ಟೆಲ್ಲ ಮಾಡಿದ್ದೀನಂದರೆ ವಾಪಸ್ I think I should try Harihar Fort. ಆ ಹರಿಹರ್ ಫೋರ್ಟ್ ಒಂದು ಮಾಡ್ದೇ ಬಂದುಬಿಟ್ಟಿದ್ದೀನಿ ಎದ್ರಕೊಂಡು. ಸಿ ಇಡೋ ಕಾಲು ನೋಡಿ.
It wasn't difficult.
Nope. That part is easy. You'll see it feels good when you're
This one's shaking.
Yeah, this part, but the bottom is very pretty.
What do you find difficult? Getting down or getting up? Going up?
Down is harder for me. Yeah. How about you?
Same.
Yeah. <laughs>
See, going up, all you need is, lung capacity. That's it.
Yeah.
If your lungs are good, you can make it.
Yeah.
It's the down thing.
Yeah, because then you're looking down. And I'm always afraid of That part is not so steep.
So it's like one of the scariest things I've ticked off
<laughs> Yeah.
in my kitty. Wow.
<laughs> You okay?
Yeah.
Wow.
What is it?
This is cool. Just looking at the rock ahead is really pretty.
<laughs> It's a never-ending story, this is.
<laughs> Yeah. So far, I think we did the scariest part, though.
Imagine if people had not done this. Do you think you would have ventured here?
No. <laughs> How about you?
No. In a sense, I wouldn't have even known what was here.
Yeah. Wow.
Where is it? Oh, there.
<laughs> Amazing.
Oh, there. That is what people are talking about.
Yeah.
Oh, God.
Okay.
Let's go, let's go, let's go, let's go, let's go.
<laughs>
Oh, boy. A year and a half.
What about before that?
Before that, work, work, work.
What kind of work?
I have a gym in Bangalore.
So, for the last 7 years, I hadn't taken a single day off. That is what it requires me to do. I said, no, this is not going to work. I'll give up my life just like this without seeing anything.
Yeah. So you quit?
Huh?
So you quit?
No, no, no.
Oh, no, you still have.
What I did was I put manager to work on it. Then I train people online.
Ah, nice. That's great.
Wow, this is beautiful.
Yeah, this is incredible.
Wow. You think Daniel would have made this?
No. I think this would have been too scary.
Yeah. Oh boy.
I think everything until that point. <laughs>
Huh. Ah. Whew. <laughs> Come on, come on, come on. You there? Oh. Oh God. Oh.
Good?
Oh.
Yeah.
Oh.
This part is less.
Huh?
This part is better.
Start recording. Wait. Wait, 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 wait. Wait.
Okay.
Wait for me.
This part is a bit steep.
This is steep, huh?
This part is okay. Next part looks.
No, seriously. What is it?
<laughs>
Go.
Okay.
Oh, look at that water there.
Yeah.
Ooh, beauty.
<laughs>
Come on, boy, you can do it. Hold, you look at that last one.
Yeah. <laughs>
Hold for me, okay?
Okay.
Hold up, hold up, hold up. You, I don't have grip.
Yeah. I think we've done the scariest part though. I think this is less scary than what we already did.
Yeah, I know, but it's just that I don't have enough space for my footing.
Yeah. Yeah, slow is good.
You know?
Slow is good.
Yeah. Oh God. One by one we're ticking off.
You want to go first?
No!
Okay. <laughs>
Ladies first, like they say always.
Okay.
This is scary. It's all in the mind.
Yeah.
I won't slip away through these gaps, right?
No. Slow is good.
Oh, which side should I hold on only? I don't know.
Maybe equal weight on
Hold up, hold up, don't go.
I'm here, right here.
Oh, there's nothing here underneath.
But it's not so,
It's a sheer drop.
<laughs>
If we get on top, how will we come back?
I think we climb down.
You climb, I'll record you.
Yeah. Like a ladder.
I can't record myself.
Do you want me to record you?
Because I've... Huh?
Do you want me to record you from up here?
No, go, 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 go. Oh man, legs are shivering.
Yeah.
You think I need two hands or one hand I can make it?
I would keep two hands.
Two hands, huh?
Yeah.
Then I'll have to get rid of my camera. You made it.
ನಾನು ಈ ಲಾಸ್ಟ್ ಪೋರ್ಷನ್ ಹತ್ತಲೇ ಇಲ್ಲ. I have come so much, ಇಲ್ಲಿಂದ ಹೋಗಲಿಲ್ಲ. ಫಸ್ಟ್ ಸಿಂಪಲ್ ರೀಸನ್ ಏನಂದರೆ ನನ್ನ ಕ್ಯಾಮ್ರಾ ಇಟ್ಕೊಳ್ಳೋಕ್ಕೆ ಜಾಗ ಇರಲಿಲ್ಲ. ಎಲ್ಲೇ ಇಟ್ರು ಬ್ಯಾಗಲ್ಲಿ ಸ್ಕ್ರ್ಯಾಚ್ ಆಗುತ್ತೆ ಅಂತ ಗೊತ್ತು, ಅದಕ್ಕೆ ಹತ್ತಲಿಲ್ಲ. ನೀನು ಹೋಗೋ ಮುಂದೆ ಅಂತ ಬಿಟ್ಬಿಟ್ಟೆ. She did that and she came back. I am so proud of I am so proud of that she did it. And ಎಂಡಲ್ಲೂ somehow it happened that I could not even thank them properly. But WhatsApp ಇದೆ, ನಂಬರ್ ಇದೆ. I think I will thank them. Not I will think, I will thank them. Oh God, seriously, my body is full of sweat ಆಗಿದೆ. And I think I'm gonna start shivering ಅನಿಸ್ತಾ ಇದೆ. ನಿಮಗೆ ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ, ಹೊಸ ವೀಡಿಯೋದಲ್ಲಿ ಚೆನ್ನಾಗಿರೋ ದಿನ ತೋರಿಸಿ ತೋರಿಸ್ತೀನಿ. ಸೊ ಚೀರಪುಂಜಿ ಕಡೆ ಹೊರಟಿದ್ದೀನಿ, ಆಯಿತಾ? ಬನ್ನಿ ಹೋಗೋಣ.
ಸೊ ಈ ಲೇಡಿಗೆ thank you ಅಂತ ನೀವು ಒಂದ್ಸಲ ಹೇಳ್ಬಿಡಿ, ಆದರೆ ಕಮೆಂಟಲ್ಲಿ.